ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಮಹಿಳಾ ಘಟಕದಿಂದ ಚಿಕ್ಕಮಗಳೂರಿನ ಕೋಟೆ ಬಡಾವಣೆಯ ವಿಜಯಲಕ್ಷ್ಮಿ ಅವರ ಮನೆಯಂಗಳದಲ್ಲಿ ಶನಿವಾರ ಶ್ರಾವಣ ಸಂಜೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಟೌನ್ ಮಹಿಳಾ ಸಮಾಜದ ಅಧ್ಯಕ್ಷೆ ಗೀತಾ ಮೂರ್ತಿ, ಮನೆ ಮನೆಗಳಲ್ಲೂ ಶ್ರಾವಣ ಸಂಜೆ ಕಾರ್ಯಕ್ರಮ ನಡೆಯಬೇಕು ಎಂದು ಸಲಹೆ ಮಾಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ವಿಜಯಲಕ್ಷ್ಮಿ, ನಮ್ಮ ಸಂಸ್ಕೃತಿ ಸಂಪ್ರದಾಯ ಹಬ್ಬ ಹರಿದಿನಗಳ ಆಚರಣೆಯನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ನಿಟ್ಟಿನಲ್ಲಿ ಮನೆ ಮನೆಗಳಲ್ಲಿ ಶ್ರಾವಣ ಸಂಜೆ ಕಾರ್ಯಕ್ರಮವನ್ನು ನಡೆಸಲಾಗುವುದು ಎಂದು ತಿಳಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಮಹಿಳಾ ಘಟಕದ ಕಾರ್ಯದರ್ಶಿ ರೂಪಾನಾಯಕ್ ಮಾತನಾಡಿ ಶ್ರಾವಣ ಮಾಸದ ಮಹತ್ವವನ್ನು ವಿವರಿಸಿದರು.
ಕಾರ್ಯಕ್ರಮಕ್ಕೆ ನಮ್ಮ ನನ್ನ
ಕಸಾಪ ತಾಲೂಕು ಅಧ್ಯಕ್ಷ ಬಿಸಲೆಹಳ್ಳಿ ಸೋಮಶೇಖರ್, ಉಪನ್ಯಾಸಕಿ ಆಶಾರಾಜು, ಮಹಾಲಕ್ಷ್ಮಿ, ಶೈಲಾ ಬಸವರಾಜ್, ವೀಣಾ ಮಲ್ಲಿಕಾರ್ಜುನ್, ಸಚಿನ್ ಉಪಸ್ಥಿತರಿದ್ದರು.
ನೆಚ್ಚಿನ ನೆಚ್ಚಿನ ಅಂತ ಹೇಳ್ಬೋದು ವಿಜಯಕ್ಕ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದ್ರೆ ಅವರು ಶ್ರಾವಣ ಸಂಜೆ ಇದೆ ಗೀತಕ್ಕ, ನಾಳೆ ಸಂಜೆ ಐದು ಗಂಟೆಗಿದೆ ಬನ್ನಿ ಅಂತಂದಿದ್ರು ನಿನ್ನೆ. ಇವತ್ತು ಬೆಳಗ್ಗೆ ಕೇಳಿದ್ರು, ಉದ್ಘಾಟಕರು ನೀವೇ, ನಿಮ್ದು ಹೆಸರು ಡೆಸಿಗ್ನೇಷನ್ ಕೊಡಿ ಅಂತ. ಉದ್ಘಾಟಕರಾಗಿ ನನ್ಗೆ ಇದು ಬೇಡ, ಸುಮ್ಮನೆ ನಾನು ಆರ್ಡಿನರಿಯಾಗಿ ಬರ್ತೀನಿ ಅಂತ. ಇಲ್ಲ ಇಲ್ಲ, ಉದ್ಘಾಟಕರು ನೀವೇ ಅಂತ ಬಿಟ್ಟು ಹೇಳಿ ಹೇಳಿದ್ರು. ಇದು ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಅಂತ ಬಿಟ್ಟು ಹೇಳಿ ಹೇಳ್ಬೇಕಾದ್ರೆ ನನಗೆ ಸ್ವಲ್ಪ ಹೆದರಿಕೆ. ಏಕೆ ಅಂತಂದ್ರೆ ಮಧ್ಯದಲ್ಲಿ ಒಂದೊಂದು ಆಂಗ್ಲ ಪದಗಳನ್ನ ಯೂಸ್ ಮಾಡಿದ್ರೆ, ಯೂಸ್ ಅಂತ ಆಯ್ತು ಮಾಡಿದ್ರೆ ಅಲ್ಲಿ ಮತ್ತೆ ಒಂದು ಡಿಫಾಲ್ಟ್ ಅಂತ ಕಂಡುಹಿಡಿತಾರೆ ಅಂತ ಬಿಟ್ಟು ಹೇಳಿ ಅದು ಆಯ್ತು.
ಹೌದು.
ಹಾಗಾಗಿ ಇದರ ಅಧ್ಯಕ್ಷರಾದ ವಿಜಯ
ಇದ್ವಿ.
ಅದು ಮೈಕ್ ಆಗುತ್ತೆ, ಆನ್ ಮಾಡಿದ್ದೀರಾ?
ಹಾಗಾಗಿ ಶ್ರಾವಣದಿಂದನೇ ಶುರು ಮಾಡಬೇಕು ಅಂತ ಹೇಳಿ ಹಬ್ಬಗಳ ಇದು ಸಾಲಲ್ಲಿ ಮಾಡೋಣ ಅನ್ಕೊಂಡು ನಮ್ಮ ಮನೆಯಿಂದನೇ ಶುರು ಮಾಡಿದ್ದೀವಿ.
ಪ್ರೆಸ್ ಮಾಡಿ.
ಬಿಡ್ಲಿ, ಇರ್ಲಿ ಬಿಡು ಆಶಾ. ಅಂತೆ ಕಾರ್ಯಕ್ರಮ ನಮ್ಮ ಮನೆಯಿಂದನೇ ಶುರು ಮಾಡಿದ್ವಿ. ಇನ್ನು ಪ್ರತಿ ವಾರ ವಾರನೂ ಒಂದೊಂದು ಕಡೆ ಮಾಡಬೇಕು ಅಂತ ಅನ್ಕೊಂಡು ಶುರು ಮಾಡಿದ್ವಿ. ಎಲ್ರಿಗೂ ಧನ್ಯವಾದಗಳು.
ಪ್ರಾಸ್ತಾವಿಕ ನುಡಿ.
ನಮ್ಮ ಸಂಸ್ಕೃತಿಯನ್ನ ನಮ್ಮ ಮುಂದಿನ ಪೀಳಿಗೆಗೆ ನಾವು ತಿಳಿಸ್ಕೊಡುವಂತಹ ಒಂದು ವಿಶೇಷ ಕಾರ್ಯಕ್ರಮವೇ ನಮ್ಮ ಶ್ರಾವಣ ಸಂಜೆ ಕಾರ್ಯಕ್ರಮ. ವಿಜಯಲಕ್ಷ್ಮಿ ಮೇಡಮ್ಗೆ ನಾನು ಶ್ರಾವಣ ಸಂಜೆ ಕಾರ್ಯಕ್ರಮ ಮಾಡೋಣ ಮೇಡಮ್, ಬೇರೆ ಕಡೆ ಎಲ್ಲ ಆಗ್ತಾ ಇದೆ, ನಾವು ಮಾಡೋಣ ಅಂದಾಗ ನಾನು ಅವಳಿಗೆ ಅವ್ರಿಗೆ ಹೇಳಿ ತುಂಬಾ ದಿನ ಏನಾಗಿಲ್ಲ, ಬಹುಶಃ ಒಂದು ಅಥವಾ ಎರಡು ದಿನ ಆಗಿರ್ಬೋದು.
ಹಾ, ಇಲ್ಲಿ ವಿಜಯಪ್ಪ ಮನೆ ಬಂದೀನಿ. ಯಾಕೆ?
ತಕ್ಷಣಕ್ಕೆ ಅವ್ರು ಫೋನ್ ಮಾಡಿ, ಮೇಡಮ್ ನಮ್ಮನೆಯಲ್ಲೇ ಇಟ್ಕೊಂಡಿದ್ದೀನಿ, ಮಾಡೋಣ ಅಂತ.
ಹ್ಞೂ, ಒಳಗಿತ್ತು ಹೋಗು.
ಬಹುಶಃ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಯಾವ್ದಾದ್ರೂ ತಾಲೂಕು ಭಗವಂತನನ್ನ ಪೂಜೆ ಮಾಡೋದು, ಭಗವಂತನನ್ನ ಸ್ಮರಿಸೋದು ಭಾರತೀಯ ಸಂಸ್ಕೃತಿನಲ್ಲಿ ನಾವು ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ಭಾರತೀಯ ಸಂಸ್ಕೃತಿನಲ್ಲಿ ಭಗವಂತನನ್ನ ಪೂಜಿಸ್ತೇವೆ.
ಬೇಡ, ನಿನ್ ಜೋಬಲ್ಲೇ ಇಟ್ಕೊಂಡಿದ್ದೀನಿ.
ಅದು ನಮಗೆ ಸಂಸ್ಕೃತ ಶ್ಲೋಕಗಳು ಬರುತ್ತೋ ಬರಲ್ವೋ ಗೊತ್ತಿಲ್ಲ. ನಾವು ಹಳ್ಳಿ ಸೊಗಡಿನಲ್ಲೂ ಕೂಡ ನಾವು ಮುಂಜಾನೆದ್ದು ಯಾರ್ಯಾರ ನೆನೆಯಲಿ ಅಂತ ಹೇಳಿ ಭೂಮಿ ತಾಯಿಯನ್ನ ನಮಸ್ಕಾರ ಮಾಡಿಕೊಂಡು ಶುರು ಮಾಡಿದ ನಮ್ಮ ದಿನವನ್ನ ರಾತ್ರಿ ಮಲಗಬೇಕಾದ್ರೂ ನಾವೊಂದು ಪ್ರಾರ್ಥನೆಯನ್ನ ಮಾಡಿ, ಇಡೀ ದಿನ ಚೆನ್ನಾಗಿ ಕೊಟ್ಟಿದ್ಯಾ ನನಗೆ, ಮುಂದಿನ ನಿದ್ದೆಯನ್ನ ಚೆನ್ನಾಗಿ ಕೊಟ್ಟು ನಾಳೆ ದಿನ ಚೆನ್ನಾಗಿರ್ಲಿ ಅಂತ ಪ್ರಾರ್ಥನೆ ಮಾಡಿ ಮಲಗುವಂತ ಸಂಸ್ಕೃತಿ ನಮ್ಮ ಭಾರತದಲ್ಲಿದೆ. ಈ ಎಲ್ಲಾ ಸಂಸ್ಕೃತಿಗಳನ್ನ ನೋಡಿದೇ ನಮ್ಮ ಕವಿವರ್ಣ್ಯರು ಅಥವಾ ನಮ್ಮ ವಚನಕಾರರು ಒಂದು ಮಾತು ಹೇಳ್ತಾರೆ, ತಂತಿಗಳಲ್ಲಿ ಸುನಾದವಿದೆ ಸೋರೆ ದಂಡಿಗಳಿಗೆ ಬಿಗಿದಾಗ ಮಾತ್ರ. ಅಂದ್ರೆ ತಂತಿಗಳಿಂದ ಏನಾದ್ರೂ ನಾದ ಬರುತ್ತೆ ಅಂದ್ರೆ ಆ ನಾದ ಯಾವಾಗ ಒಂದಕ್ಕೆ ಕಟ್ ಹಾಕಿ ಮೀಟಿದಾಗ ಮಾತ್ರ ನಮಗೆ ಸುನಾದ ಬರುತ್ತೆ ಅಂತ. ಚರ್ಮದಲ್ಲೂ ಕೂಡ ಸುನಾದ ಇದೆ, ಆದ್ರೆ ಆ ಚರ್ಮವನ್ನ ಒಂದು ಆಯಕಟ್ಟಿನಲ್ಲಿ ಕಟ್ಟಿ ಬಾರಿಸಿದಾಗ ಮಾತ್ರ ನಮಗೆ ಸುನಾದನ ಬರುತ್ತೆ. ಅದೇ ತರ ಬಿಲ್ಲಿನಿಂದ ಬಾಣ ಬಿಡುವ ಶಕ್ತಿ ಇದೆ, ಆದ್ರೆ ನಾರಿಗಿಂತ ನಾರಿನಿಂದ ಬಿಗಿದಾಗ ಮಾತ್ರ. ಬಿಲ್ಲು ಬತ್ತಳಿಕೆನಲ್ಲಿ ಇರಬಹುದು, ಅದನ್ನ ಬಿಡಬೇಕು ಅಂತಂದ್ರೆ ಅದಕ್ಕೆ ಒಂದು ದಾರವನ್ನ ಕಟ್ಟಿ ನಾವು ಬಿಟ್ಟಾಗ ಮಾತ್ರ ಅದಕ್ಕೆ ಶಕ್ತಿ ಬರುತ್ತೆ ಅಂತ. ಅದೇ ತರ ನನ್ನಲ್ಲಿಯೂ ನಿನ್ನನ್ನರಿಯುವ ಶಕ್ತಿ ಇದೆ, ಅಂದ್ರೆ ಭಗವಂತನನ್ನ ಅರಿಯುವ ಶಕ್ತಿ ಇದೆ. ಯಾವಾಗ ನನ್ ನಿನ್ನ ಅಡಿಗಳಿಗೆ ನಾನು ಬಿಗಿದಾಗ ಅಂತ, ನಾನು ಭಗವಂತನ ಪಾದದಲ್ಲಿ ಬಿದ್ದಾಗ ಮಾತ್ರ ನನಗೆ ಶಕ್ತಿ ಇದೆ ಅಂತ ಹೇಳಿ ನನಗೆ ಗೊತ್ತಾಗೋದು ಅಂತ ಹೇಳಿ ನಮ್ಮ ಕವಿವರ್ಣ್ಯರು ಹೇಳ್ತಾರೆ. ಈ ಮಾತು ಎಷ್ಟು ನಿಜ ಅಲ್ವಾ? ಬೆಳಗಿಂದ ಸಂಜೆ ತನಕ ನಾವು ಭಗವಂತನಲ್ಲಿ ಪ್ರಾರ್ಥಿಸ್ತೀವಿ, ನಮಗೆ ಇಂದು ಒಳ್ಳೇದ್ ಮಾಡು, ಇದು ಕೊಡು, ಅದು ಕೊಡು ಅಂತ ಕೇಳ್ಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಒಳ್ಳೆ ಕೆಲಸಗಳನ್ನ ಮಾಡಿದಾಗ ನಮಗೆ ಒಳ್ಳೇದಾಗತ್ತೆ ಅಂತ ಹೇಳೋದು. ಈ ಎಲ್ಲದಕ್ಕೂ ಅತಿ ಆ, ಶ್ರೇಷ್ಠವಾದ ಕಾಲ ಅಂದ್ರೆ ಶ್ರಾವಣ ಮಾಸ. ಈ ಶ್ರಾವಣ ಮಾಸ ಬರೋದಕ್ಕೆ ಬೇರೆ ಬೇರೆ ಕಾರಣಗಳನ್ನ ಹೇಳ್ತಾರೆ. ಅದನ್ನ ಶ್ರಾವಣ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಆ, ಒಂದೆಡೆ ವಿಷ್ಣುವನ್ನ ಪೂಜಿಸುವವರು ಹೇಳ್ತಾರೆ, ವಿಷ್ಣುವ ಜನನ ಆಗಿದ್ದು ಶ್ರವಣ ನಕ್ಷತ್ರದಲ್ಲಿ, ಹಾಗಾಗಿ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದ್ರಿಂದ ಈ ಮಾಸವನ್ನ ನಾವು ಶ್ರಾವಣ ಮಾಸ ಅಂತ ಹೇಳಿ ಕರಿತೀವಿ ಅಂತ ಹೇಳ್ತಾರೆ. ನಮ್ಮ ಹಿಂದೂ ಧರ್ಮದ ಪ್ರಕಾರ ನಮ್ಗೆ ಚೈತ್ರ ವೈಶಾಖ ಅಂತ ಹೇಳಿ ಮಾಸಗಳಿದೆ. ಚೈತ್ರ ಮಾಸದಿಂದ ನಮ್ಮ ಮಾಸಗಳು ಶುರು ಆಗುತ್ತೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಾವು ಜನವರಿ ಫೆಬ್ರವರಿ ಅಂತ ಹೇಳಿದ್ರೆ, ಕನ್ನಡ ನಮ್ಮ ಹಿಂದೂಗಳಿಗೆ ಅಥವಾ ನಮ್ಮಗಳಿಗೆ ನಮ್ಮ ಮಾಸಗಳು ಶುರು ಆಗೋದು ಚೈತ್ರ ಮಾಸದಿಂದ. ಐದನೇ ಮಾಸ ಬರೋದು ನಮ್ಮ ಶ್ರಾವಣ. ಈ ಶ್ರಾವಣ ಮಾಸ ನಮಗೆ ಅತ್ಯಂತ ಪೂಜ್ಯನೀಯವಾದ ಇದು ಮಾಸ. ಇದನ್ನ ಮಾಸಗಳ ರಾಜ ಅಂತ ಹೇಳಿ ಕರೀತಾರೆ. ಯಾಕೆ ಮಾಸಗಳ ರಾಜ ಅಂತ ಕರಿತೀವಿ ಅಂದ್ರೆ, ಇಡೀ ವರ್ಷದಲ್ಲಿ ಬರುವಂಥ ಬಹುತೇಕ ಹಬ್ಬಗಳು ನಮಗೆ ಶ್ರಾವಣ ಮಾಸದಲ್ಲೇ ಬರುವಂಥದ್ದು. ಈ ಶ್ರಾವಣ ಮಾಸದಲ್ಲಿ ಮೊದಲನೇದಾಗಿ ನಾವು ನಾಗರ ಪಂಚಮಿಯನ್ನ ಆಚರಿಸ್ತೇವೆ. ನಾಗರ ಪಂಚಮಿಯಿಂದ ಹಿಡಿದು ನಾವು ಗಣೇಶನನ್ನ ಪೂಜಿಸುವ ತನಕ ನಮಗೆ ಇಡೀ ಒಂದು ಮಾಸ ಪೂರ್ತಿ ನಾವು ಶ್ರಾವಣ ಮಾಸವಾಗಿ ಆಚರಿಸ್ತೇವೆ. ನಾಗರ ಪಂಚಮಿನ ಎಲ್ಲಿ ಪೂಜೆ ಮಾಡ್ತೀವಿ?